ಅಯ್ಯಪ್ಪ, ಇನ್ನೊಂದು ಮದುವೆ ಆಗೋಣ, ನಂಬಕ್ಕೆ ಆಗ್ತಾ ಇಲ್ಲ ನನಗೆ. ಏನಮ್ಮ, ಇವ್ರು ಏನಾಗ್ಬೇಕು ನಿಮಗೆ? ನಾನು ಆವಾಗೇನೆ ಹೇಳಿದ್ನಲ್ಲ, ನಮ್ಮ ಯಜಮಾನ್ರು. ಓ, ಇವ್ರು ಭದ್ರಪ್ಪ ತಾನೇ? ಹ್ಞೂ, ಭದ್ರಪ್ಪನೇ. ಶಾಂತಿ, ಇವ್ರು ನಿಮ್ಮಪ್ಪನಾ? ಹ್ಞೂ ಅಕ್ಕ, ನಮ್ಮಪ್ಪ. ಭದ್ರಪ್ಪ, ಭದ್ರಪ್ಪ. ಅಯ್ಯೋ, ಯಾಕಮ್ಮ ಎಬ್ಬಿಸ್ತಾ ಇದೆಯಾ? ಮಲ್ಕೊಂಡವ್ರು ಮಲ್ಕೊಂಡೆ ಬಿಡು. ಇವ್ರದೊಂದು ಕೇಸಿತ್ತು, ಕ್ಲಿಯರ್ ಮಾಡಿಕೊಟ್ಟಿದ್ದೆ ನಾನು. ಆವತ್ತು ನೋಡಿದ್ದು, ಮತ್ತೆ ನೋಡಲೇ ಇಲ್ಲ, ಅದಕ್ಕೆ ಮಾತಾಡ್ಸೋಣ ಅಂತ. ಓ ಹೌದಾ, ಸರಿ ಸರಿ. ಭದ್ರಪ್ಪ, ಭದ್ರಪ್ಪ.
ಲೇ ಕಾಂಚನ, ಏನೇ ಮನೆಗೆ ಇಷ್ಟೊಂದು ಜನ ಸೇರಿಸ್ಕೊಂಡು, ಅಯ್ಯಯ್ಯ, ಒಂದು ಗಳಿಗೆ ನಿದ್ದೆ ಕೂಡ ಹೋಗಂಗಿಲ್ಲ.
ಭದ್ರಪ್ಪ, ನಾನು ಸಿಂಚು. ಏನ್ ಭದ್ರಪ್ಪ ಸಮಾಚಾರ? ಏನ್ ಇಲ್ಲಿದ್ದೀರಾ? ಹಾ, ಏನ್ ವಿಷಯ? ಇವ್ರಿಗೇನಾದ್ರು ಬಡ್ಡಿ ಗಿಡ್ಡಿಗೆ ದುಡ್ಡು ಕೊಟ್ಟಿದ್ರಾ ಹೆಂಗೆ? ಅಯ್ಯೋ, ನೀನೇನಮ್ಮ ಆವಾಗಿಂದ ಕೆಲ್ಸಕ್ಕೆ ಬಂದ ಪ್ರಶ್ನೆ ಕೇಳ್ತಾ ಇದೀಯಾ? ನಮ್ಮ ಯಜಮಾನು ಅಂತ ನಾನು ಹೇಳಿಲ್ಲ. ಏನ್ ಭದ್ರಪ್ಪ ಸಮಾಚಾರ? ಇವ್ರ ಮನೆಯಲ್ಲಿ ಸೋಫಾ ಮೇಲೆ ಮಲ್ಕೊಂಡ್ಬಿಟ್ಟಿದ್ದೀರಾ? ಯಾರು ಇವರೆಲ್ಲಾನು? ಆ ಹುಡುಗಿ ಯಾರು? ಆ ಅಮ್ಮ ಯಾರು? ಆ ಏನ್ ಸಮಾಚಾರ ಭದ್ರಪ್ಪ? ಬೇಗ ಬೇಗ ಮಾತಾಡ್ಬೇಕು, ನನ್ ಕೆಲಸ ಐತೆ. ಏನ್ ಸಮಾಚಾರ, ಯಾಕೆ ಇಲ್ಲಿದ್ದೀರಾ ಅಂತ? ಏನಮ್ಮ, ನಮ್ಮ ಯಜಮಾನ ಕೊಲೆನೋ ಕಳ್ತನೋ ಮಾಡ್ಬಿಟ್ಟು ಬಂದಿರೋ ನಂಗೆ ಗದ್ರದಂಗೆ ಗದಗ್ತಾ ಇದೀಯಾ? ಹಾ, ಏನ್ ಮಾಡಿದ್ನು ನಮ್ಮ ಯಜಮಾನ? ಅದೇನೋ ಕೇಸು ಕ್ಲಿಯರ್ ಮಾಡ್ಕೊಟ್ನೆ, ಅದಕ್ಕೆ ಮಾತಾಡಿಸ್ಬೇಕು ಅಂತ ಅಂತೆ. ಮಾತಾಡ್ಸು, ಅದು ಬಿಟ್ಬಿಟ್ಟು ಏನ್ ಹಂಗೆ ಕೇಳ್ತಾ ಇದೀಯ ನಮ್ಮ ಯಜಮಾನ? Hello hello, Bob cutting madam, ಒಂದ್ ವರ್ಷ ಸೈಡಿಗೆ ನಿಂತ್ಕೋ. ಜಾಸ್ತಿ ಮಾತಾಡಿದ್ರೆ ಒದ್ದು ಒಳಕಾಗ್ತೀನಿ ನಿನ್ನ. ನಾನು ಅವ್ರನ್ನ ಕೇಳ್ತಾ ಇರೋದು, ಅದಕ್ಕೆ ಹೇಳ್ತಾ ಇದ್ದೀನಿ. ನಮ್ಮ ಅತ್ತಿಗೆ ಇದ್ದಾರಲ್ಲ, ನಮ್ಮ ಅತ್ತಿಗೆ ತಂಗಿನೇ ಇವ್ರ ಮಗನಿಗೆ ಧನು ಕೊಟ್ಟಿರೋದು, ಆಯ್ತಾ? ಇವರು ನಾವೆಲ್ಲ ನೆಂಟರು. ಹೌದಾ? ಹ್ಞೂ ಹೌದು. ಹೋಗಲ್ಲಿ ನಿಂತ್ಕೊ ನಿನ್ ಜಾಗದಾಗ ನೀನು. ಏನ್ ಭದ್ರಪ್ಪ ಸಮಾಚಾರ? ಯಾಕೆ ಜಲ್ಜಾ ಆಂಟಿ ಇಡಿಸ್ಲಿಲ್ಲ? ಈ ಬಾಬ್ ಕಟಿಂಗ್ ಆಂಟಿ ಇಡ್ಸಿದ್ರ ನಿಂಗೆ? ಇನ್ನೊಂದು ಮದುವೆ ಯಾವಾಗ ಮಾಡ್ಕೊಂಡೆ? ಈ ಶಾಂತಿ ಯಾರು? ಏನ್ ಕತೆ? ಹಾ, ಬೇಗ ಬೇಗ ಹೇಳ್ಬೇಕು. ಹಿಂಗ್ ಕುತ್ಕೊಂಡ್ರೆ ನಾನು ಅಷ್ಟೇ ಸುಮ್ಮನೆ ಇರೋಳೆಲ್ಲ, ಗೊತ್ತಲ್ಲ ನನ್ನ ಬುದ್ಧಿ. ಧನುಗ್ ಗೊತ್ತಾ, ಶೋಭಿತಾಗ್ ಗೊತ್ತಾ, ಜಲ್ಜಾ ಆಂಟಿಗ್ ಗೊತ್ತಾ ಈ ಅಮ್ಮನ ಮದ್ವೆ ಆಗಿರೋದು ನೀವು, ಶಾಂತಿ ಇರೋದು ನಿಮ್ ಮಗಳು, ಅವ್ರಿಗೆಲ್ಲ ವಿಷಯ ಗೊತ್ತಾ ಭದ್ರಪ್ಪ?
ಇಲ್ಲ ಸಿಂಚನ ಮೇಡಮ್, ಅವ್ರಿಗೇನೂ ಗೊತ್ತಿಲ್ಲ. ನಾನು ಇವಳನ್ನ ಈ ಊರಿಗೆ ಬಡ್ಡಿಗೆ ದುಡ್ಡು ಕೊಡೋಕೆ ಬರ್ತಾ ಇದ್ನಿ, ಆವಾಗ ನೋಡಿ ಇಷ್ಟಪಟ್ಟು ಮದುವೆ ಮಾಡ್ಕೊಂಬಿಟ್ಟೆ.
ಓ ಹಾಗೆ ವಿಷಯ. ಇದು love story, love marriage. Okay okay. ಇಷ್ಟು ವರ್ಷ ಆಗಿದೆಯಲ್ಲ, ಜಲ್ಜಾ ಆಂಟಿಗೆ ವಿಷಯ ಏನಾದರೂ ಗೊತ್ತಾ?
ಇಲ್ಲ ಅಂತ ಆವಾಗೇನೆ ಹೇಳಿದ್ನಲ್ಲ ಮೇಡಮ್.
ನಂಬಿಕೆ ದ್ರೋಹ ಮಾಡಿರೋ ನಿನ್ನಂಥವನ್ನ ಏನು ಮಾಡ್ಬೇಕು ನಾನು ಇವಾಗ? ಏನು ಮಾಡಬೇಕು? ಇದೊಳ್ಳೆ ಕತೆ ಆಯ್ತಲ್ಲಮ್ಮ ನಿಂದು. ಲೇ ಅವಳ ಉಮಾ, ನಿನ್ನಿಂದನೇ ಇಷ್ಟು ಆಗಿದ್ದು. ನೀನೇನಕ್ಕೆ ಇಲ್ಲಿಗೆ ಬಂದಿದ್ದು? ಹಾ, ಏನಕ್ಕೆ ಬಂದಿದ್ದು ನೀನು ನಮ್ಮ ಮನೆ ಬಾಗ್ಲಿಕ? ನೀನು ಬಂದಿದ್ದಕ್ಕೆ ತಾನೇ ಆ ಅಮ್ಮ ನಿನ್ನ ಹುಡ್ಕೊಂಡು ಇಲ್ಲಿಗೆ ಬಂದಿದ್ದು? ಹಾ, ನಡೀರ ಇಲ್ಲಿಂದ. ಫಸ್ಟು ಫಸ್ಟು ನಿನ್ನನ್ನು ಒದ್ದು ಒಳಗಾಗ್ತೀನಿ, ಬಾಯಿ ಮುಚ್ಕೊಂಡಿರ್ಬೇಕು. ಏನೋ ನಮ್ಮ ರಿಲೇಷನ್ ಅಲ್ಲ ಅಂತ ಕೇಳ್ತಾ ಇದ್ರೆ ನೀನೇನು? ಹಾ, ಉಮಾನೇನಾದ್ರೂ ಮಾತಾಡಿದ್ವಿ ಅಂದ್ರೆ ಬೀಳ್ತಾವೆ ಏಟಿಗೆ ನಿಂಗೆ. ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ. ಏನ್ ಭದ್ರಪ್ಪ, ಇವಾಗ ನಾನು ಹೋಗಿ ಜಲ್ಜಾ ಆಂಟಿಗೆ ಧನುಗೆ ವಿಷಯ ಹೇಳ? ಹಾ, ನೀವು ಮಾಡ್ತಾ ಇರೋ ಕೆಲಸ?
ಅಯ್ಯೋ ಮೇಡಮ್ಮ ಬೇಡ, ನಮ್ಮ ಶಾಂತಿಕ ಮದುವೆ ಸೆಟ್ ಆಗೈತೆ ನನ್ನ ಮಗಳ್ಕ, ಅವಳ್ಕೊಂದು ಮದುವೆ ಮಾಡ್ಬಿಡ್ತೀನಿ ಮೇಡಮ್ಮ, ಆಮೇಲೆ ಬೇಕಾದ್ರೆ ಹೇಳ್ಕೊಂಡಿರಿ. ಅದು ಒಂದು ಹೆಣ್ಣು ಮಗು ಪಾಪ, ಎಲ್ಲೋ ಕೊಟ್ಟು ಚೆನ್ನಾಗಿದ್ರೆ ನಂಗೆ ಅದೇ ಖುಷಿ. ನಾನು ಮಾಡಿರೋ ತಪ್ಪುಗೆ ಆ ಮಗು ಯಾಕೆ ಅನ್ಭೋಗಿಸ್ಬೇಕು? ಬೇಡ ಮೇಡಮ್ಮ, ಏನು ಹೇಳ್ಬೇಡಿ ಮೇಡಮ್ಮ.
ಓ ಹೌದೇನಾ? ಸರಿ ಸರಿ ಸರಿ, ಆಯ್ತು. ಇವಾಗ ಮಗಳಿಗೆ ಮದುವೆ ಮಾಡ್ಬೇಕು ನೀನು.
ಹ್ಞೂ ಮೇಡಮ್ಮ, ಮಾಡಬೇಕು.
ಅಲ್ಲಿವರೆಗೂ ನಿನ್ನ ಹೆಂಡತಿಗೆ ನಿನ್ನ ಮಗನಿಗೆ ವಿಷಯ ಗೊತ್ತಾಗ್ಬಾರ್ದು.
ಹ್ಞೂ ಮೇಡಮ್ಮ, ಗೊತ್ತಾಗಬಾರ್ದು.
ಉಮಾ, ಈ ಶಾಂತಿ ಅವರಪ್ಪ ಯಾರು ಅನ್ಕೊಂಡಿದ್ಯಾ? ನಮ್ಮ ಮನೆಯಲ್ಲಿ ಇದ್ದಾರಲ್ಲ ಸವಿತಾ ಕವಿತಾ ಅತ್ಗೆ, ಅವ್ರ ತಂಗಿ ಶೋಭಿತಾ ಅವ್ರ ಮಾವ ಇವರು. ಇವ್ರ ಮಗನಿಗೆ ಅವ್ರ ತಂಗಿನ ಕೊಟ್ಟಿರೋದು. ಏನಮ್ಮ ಶಾಂತಿ, ಆ ಹೇಳ್ದ್ರಾ ಮೊದಲನೇ ಹೆಂಡತಿಗೆ ಎಲ್ಲ ವಿಷಯನೂ ಅಂತ ಯಾವತ್ತಾದ್ರೂ ನಿಮ್ಮಪ್ಪ ನೀನ್ ಕೇಳಿದ್ಯಾ? ಇಲ್ಲ ಅಕ್ಕ, ನಾನು ಕೇಳಿಲ್ಲಕ್ಕ. ಅವ್ರ ವಿಷಯ ಕಟ್ಕೊಂಡು ನಮ್ಗೇನಾಗಬೇಕು? ನಾವೇನು ಅವ್ರ ಜೊತೆಗಿರ್ಬೇಕಾ? ಹಾ, ಅವ್ರ ಜೊತೆಗೆ ಸಂಸಾರ ಮಾಡ್ಬೇಕಾ? ಏನಿಲ್ಲಲ್ಲ, ನಮ್ಮ ಪಾಡಕ್ ನಾವಿದ್ದೀರಾ, ಅವ್ರ ಪಾಡಕ್ ಅವ್ರವ್ರೆ. ಇವಾಗ ನೀನೇ ನಮ್ಮ ಮಧ್ಯದ ಕಡ್ಡಿ ಅಲ್ಲಾಡ್ಸಕ್ ಬಂದಿದ್ಯಾ? ಬಾಯಿ ಮುಚ್ಕೊಂಡು ಹೋಗಿಲ್ಲ ಅತ್ತ, ತಲ್ಕಾಯಿ ತಿಂತವಳೆ ಆವಾಗಿಂದ.
ಏಯ್ ರೋಷದ್, ಬಾಯಿ ಮುಚ್ಕೊಂಡಿರೇ, ಬಾಯಿ ಮುಚ್ಕೊಂಡಿರೋ. ಈ ಮೇಡಮನ ಜೊತೆ ಕೆಲಸ ಮಾಡ್ತಾ ಇದ್ನಲ್ಲ ಆ ಪೊಲೀಸ್ ಅಯ್ಯಪ್ಪನ, ಆ ಅಯ್ಯಪ್ಪನ್ಗೆ ನಮ್ಮ ಶಾಂತಿನ ಕೊಟ್ಟು ಮದುವೆ ಮಾಡ್ತಾ ಇರೋದು.
ನನ್ ಜೊತೆ ಕೆಲಸ ಮಾಡ್ತಾ ಇದ್ದಿದ್ದ ಯಾರು ಭದ್ರಪ್ಪ ಅದು? ನನ್ ಜೊತೆ ಯಾರು ಕೆಲಸ ಮಾಡ್ತಾ ಇದ್ದಿಲ್ವಲ್ಲ? ನಾಸಿರು, ನಾಸಿರ್ಗೆ ಆಲ್ರೆಡಿ ಮದ್ವೆ ಆಗಿದೆ.
ಅಯ್ಯೋ ಮೇಡಮ್ಮು, ನಿಮ್ಮ ಜೊತೆಗೆ ಒಬ್ಬ ಸಿದ್ದೇಶ್ ಅಂತ ಕೆಲಸ ಮಾಡ್ತಾ ಇದ್ನಲ್ಲ, ಆ ಅಯ್ಯಪ್ಪನಿಗೆ ನನ್ನ ಮಗಳನ್ನ ಕೊಡ್ತಾ ಇರೋದು.
ಹಾ, ಸಿದ್ದೇಶ್ಗೆ ನಿಮ್ ಮಗಳು ಕೊಡ್ತಾ ಇದ್ದೀರಾ? ಹೌದು, ಸಿದ್ದೇಶ್ ನನ್ನ ಜೊತೆ ಕೆಲಸ ಮಾಡ್ತಾ ಇದ್ರು.
ಹ್ಞೂ ಮೇಡಮ್ಮ, ಆ ಅಯ್ಯಪ್ಪನಿಗೆ ಆ ಅಯ್ಯಪ್ಪನಿಗೆ ನನ್ನ ಮಗಳು ಶಾಂತಿನ ಕೊಡ್ತಾ ಇರೋದು.
ಏನ್ ಹೇಳ್ತಾ ಇದ್ದೀರಾ ಭದ್ರಪ್ಪ? ಸಿದ್ದೇಶ್ಗೆ ನಿಮ್ ಮಗಳು ಕೊಡ್ತಾ ಇದ್ದೀರಾ?
ಹ್ಞೂ ಮೇಡಮ್ಮು, ಅವ್ರಿಗೆ ನಮ್ಮ ಮಗಳು ಕೊಡ್ತಾ ಇರೋದು.
ಓ ಹೌದಾ, ಸರಿ ಭದ್ರಪ್ಪ, ಆಯ್ತು, ಒಳ್ಳೇದಾಗ್ಲಿ, ನಿಮ್ಮ ಮಗಳು ಖುಷಿಯಾಗಿರ್ಲಿ. ಅಕ್ಕ ಗೊತ್ತಾ ಅಕ್ಕ ಸಿದ್ದೇಶ್ ಅವ್ರು ನಿಮ್ಗೆ? ಹಾ ಗೊತ್ತಮ್ಮ ಶಾಂತಿ, ಗೊತ್ತು ಗೊತ್ತು, ನನ್ನ ಜೊತೆ ಸ್ವಲ್ಪ ದಿವಸ ಕೆಲಸ ಮಾಡಿದ್ರು. ಪರವಾಗಿಲ್ಲ ಅಕ್ಕ, ಒಳ್ಳೆಯವರು ಅವರು, ತುಂಬ ಒಳ್ಳೆಯವರಮ್ಮ, ಆ ಥರ ಏನು ಕೆಟ್ಟ ಅಭ್ಯಾಸ ಇಲ್ಲ, ತುಂಬ ಒಳ್ಳೆಯವರು. ನೀನು ಅದೃಷ್ಟ ಮಾಡಿದ್ದೆ ಬಿಡು ಅಂತ ಹುಡುಗನ ಮದುವೆ ಮಾಡ್ಕೊಳ್ಳೋಕೆ. ಅದ್ಯಾಕಮ್ಮ ಸಿದ್ದೇಶಪ್ಪನ ಹೆಸರು ಹೇಳಿದ ತಕ್ಷಣ ಮಕ ಹಂಗೆ ಕಮ್ಮಟೆ ಯಾಕ? ನೀನೇನ ಮದುವೆ ಆಗ್ಬೇಕು ಅಂತಿದ್ದೇನೋ? ಹಾ, ನನ್ನ ಮಗಳ ಮದುವೆ ಆಗ್ತಾ ಇರೋದಕ್ಕೆ ನಿನಗೆ ಹೊಟ್ಟೆಗೆ ದಗೆ ಹೀಗೆ ಇಕ್ಬಿಡ್ದ ಹಿಂಗೆ? ಅಯ್ಯೋ ಆಂಟಿ, ಯಾಕೆ ಆ ಥರ ಮಾತಾಡ್ತಾ ಇದ್ದೀರಾ? ಆ ಥರ ಎಲ್ಲ ಮಾತಾಡ್ಬೇಡಿ. ನಮಗೂ ಇನ್ನೂ ಮದುವೆಗೆ ಹೇಳಿಲ್ವಲ್ಲ, ಅದಕ್ಕೆ ಶಾಕ್ ಆಯ್ತು ಅಷ್ಟೇ. ಅವರು ಯಾವತ್ತೂ ನನ್ನನ್ನು ಕೆಟ್ಟ ದೃಷ್ಟಿಯಿಂದ ನೋಡಿಲ್ಲ, ನಾನು ಯಾವತ್ತೂ ಅವ್ರನ್ನ ಕೆಟ್ಟ ದೃಷ್ಟಿಯಿಂದ ನೋಡಿಲ್ಲ ಆಂಟಿ. ನೀವು ಆ ಥರ ಎಲ್ಲ ಮಾತಾಡಬೇಡಿ.
ಏಯ್, ಈ ಮೇಡಮ್ ನಮ್ಮ ಮದುವೆ ಆಗ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು. ಅವ್ರಿಗೇನು ದುಡ್ಡು ಕಾಸ್ಕೇನು ಕಮ್ಮಿ ಅದ, ಆಸ್ತಿ ಕಮ್ಮಿ ಅದ, ಕೋಟ್ಯಾಧೀಶ್ವರಿ ಇವರು. ಈ ಮೇಡಮ್ ನೆನಕ ಅವ್ನ ಮದುವೆ ಆತಾಳೆ. ಹಾಗೆಲ್ಲ ಮಾತಾಡ್ಬೇಡ, ಕಲ್ದಿರೀತಿಯಾ?
ಶಾಂತಿ, ಆಲ್ the best ಅಮ್ಮ, ಒಳ್ಳೇದಾಗ್ಲಿ ನಿನಗೆ. ಅಕ್ಕ ಮದುವೆಗೆ ಬರ್ತೀರಾ ಅಕ್ಕ? ಹ್ಞೂ ಸರಿ ನಮ್ಮ, ಬರ್ತೀನಿ. ಬಾಮ್ಮ ಉಮಾ, ಹೋಗೋಣ. ಸರಿ ಭದ್ರಪ್ಪನವರೇ, ಬರ್ತೀನಿ ನಾನು.
ಸರಿ ಮೇಡಮ್, ನನ್ನ ಮಗಳಿಗೊಂದು ನಾಲ್ಕು ಕಾಳು ಹಾಕೋರ್ಕು ಈ ವಿಷಯ ನನಗೆ ಯಾರಿಗೂ ಹೇಳ್ಬೇಡ್ರಿ ಮೇಡಮ್, ನಿಮ್ಮ ಕೈ ಮುಗಿದು ಕೇಳ್ಕೊಂತೀನಿ. ಇನ್ನು ಅದೊಂದು ಗಲಾಟೆ ಆದರೆ ಅವಳು ಮದುವೆ ನಿಂತೋತೈತೆ.
ಇಲ್ಲ ಬಿಡಿ, ಇಲ್ಲ ಬಿಡಿ, ಒಂದು ಹೆಣ್ಮಗು ಭಾಳ ಹಾಳು ಮಾಡೋಷ್ಟು ಕೆಟ್ಟೋಳಲ್ಲ ನಾನು, ಖಂಡಿತ ಇಲ್ಲ. ಅವ್ರವ್ರು ಮಾಡಿದ್ದು ಅವ್ರವ್ರೇ ಅನ್ಭೋಗ್ಸ್ಕೊಂತಾರೆ. ಸರಿ ಶಾಂತಿ, ನಾನು ಹೋಗ್ತೀನಿ, ಅಕ್ಕ ಬಂದವ್ರೆ. ಹ್ಞೂ ಸರಿ ಉಮಾ, ಹೋಗು. ಅಲ್ಲ, ಅವಳಿಗೇನು ನೀನು ಕೈ ಮುಗಿತೀನಿ ಕಾಲು ಮುಗಿತೀನಿ ಅಂತ ಇರೋದು? ಉಗ್ದ ತಾಸು ಕಟ್ತೀರಾ? ಎಲ್ಲರ ಹತ್ರ ರೋಪ್ ಹಾಕ್ತೀಯಾ? ಅವಳು ನೋಡಿದ ತಕ್ಷಣ ಅದೇನದು? ಹಾ, ಬೆಕ್ಕು ನೋಡಿದ್ಯಾ ಗಣಂಗೆ ಹಂಗ್ ಮುದ್ರಕೊಂಡು ಕೂತಿದ್ಯಾ?
ಮಾತಾಡ್ಬಿಟ್ಟು ಇಲ್ದಿದ್ದೆಲ್ಲ ತಲೆ ಮೇಲೆ ಹಾಕೋ. ಮೊದಲನೇ ಹೆಂಡ್ತಿ ಇದ್ದು ಡೈವರ್ಸ್ ಕೊಡ್ತೀರಾ ನೀವು, ಇನ್ನೊಂದು ಮದುವೆ ಆಗಿದ್ದೀರಿ ಅಂದ್ಬಿಟ್ಟು ಹೇಳ್ಕೊಂಡೋಗಿ ಒಳಗಾಕ್ಲಿ. ಆಮೇಲೆ ನೀನು ನಿನ್ನ ಮಗಳು ಬಾಕ್ಲ ಕುತ್ಕೊಂಡು ಲಬ್ಲಬ ಅಂತ ಬಾಯ್ ಬಡ್ಕೊಂಡಿರಿ. ಯಾರ ಹತ್ರ ಏನು ಮಾತಾಡ್ಬೇಕು ಅನ್ನೋದು ಜ್ಞಾನ ಇಲ್ಲ ನಿಂಕ? ಹಾಂ, ಎಲ್ಲರ ಹತ್ರ ಮಾತಾಡಿ ಮಾತಾಡಿ ನಿಂಕ ರೂಢಿ. ಪೊಲೀಸರ ಹತ್ರ ಹೆಂಗೆ ಮಾತಾಡಬೇಕು, ಬೇರೆಯವ್ರ ಹತ್ರ ಹೆಂಗೆ ಮಾತಾಡಬೇಕು ಅನ್ನೋದು ಪರಿಜ್ಞಾನನೇ ಇಲ್ಲ ನಿಂಕ. ಬಡ್ಕೊಂತಾಳೆ.
ಹ್ಞೂ ಹಾಕ್ಬಿಡ್ತಾಳೆ ಹಾಕ್ಬಿಡ್ತಾಳೆ ಒಳಕ. ಅವಳು ಒಳಕ ಹಾಕ್ಬಿಟ್ರೆ ನಾನೇನು ಸುಮ್ಮನೆ ಬಿಟ್ಟು ಬಿಡ್ತೀನಾ?
ಸುಮ್ಮನೆ ಬಿಡ್ತೀರಾ, ಇನ್ನೇನು ಮಾಡ್ತೀಯಾ? ಬಾಯ್ ಬಡ್ಕಂತೀಯಾ? ಹೋಗು, ಹೋಗಿ ಏನೋ ಒಳಗೆ ಕೆಲಸ ಇದೆ ನೋಡೋಗು.
ಅಪ್ಪ, ಸಿಂಚನ ಅಕ್ಕ ಗೊತ್ತಾ ನಿಮಗೆ?
ಹ್ಞೂ ಗೊತ್ತಮ್ಮ, ನಮ್ಮ ನೆಂಟ್ರೆ ಅವರು.
ಅಲ್ಲ, ಅವಳು ನಮ್ಮ ನೆಂಟರು ಅಂತಾರೆ, ನೀನು ನಮ್ಮ ನೆಂಟರು ಅಂತ ಇದ್ದೀರಿ. ಒಂದ್ ದಿವಸನೂ ಕಣೆ ಯಾರು ನಮ್ಮ ಮನೆಗೆ ಬಂದೋಗಿದ್ವಾ?
ಹಾಂ, ಅದೇನೋ ಹೇಳ್ತಾರಲ್ಲ ಶಾಸ್ತ್ರ, ಮಟನ್ ತಿಂದ್ರೆ ಏನೋ ಎಮ್ಕಿಗ್ನೆಲ್ಲ ಕತ್ತಿಗೆ ತಗ್ಲಕ್ಕಂತಾರ. ಹೋಗು ಹೋಗು, ನೀವಿರೋದೇ ಯಾರಿಗೂ ತಿಳಿದ್ವಾ? ನಿಮ್ಮ ಮನೆಗೆ ನೆಂಟ್ರನ್ನ ಕರ್ಕೊಂಬರ್ತೀನಿ ನಾನು. ಅಯ್ಯ, ಅದೇನು ಮಾತಾಡ್ತಾಳಮ್ಮ ನಿಮ್ಮ ಅಮ್ಮನ. ನೋಡು, ಶಾಂತಿಗೆ ಮದುವೆ ಆಗೋವರೆಗೂ ಸೈಲೆಂಟಾಗಿ ಇದ್ಬಿಡು. ಇನ್ನು ಅಲ್ಲೋಗಿ ಅವ್ರಿಗೆ ತಿಳಿದು ಅವ್ರು ಬಂದು ಜಲ್ಜ, ಧನು, ಶೋಭಿತಾ ಎಲ್ಲ ಇಲ್ಲಿ ಬಂದು ಗಲಾಟೆ ಮಾಡಿದ್ರೆ, ಮದುವೆ ಆಗಿದ್ವಿ ನಿಂತ್ಕಿಂತ ಹೋದ್ರೆ ಜನ ನೋಡಿದವ್ರು ಏನು ಅನ್ಕೊಂತಾರೆ? ಹಾಂ, ಆ ಮಗುಗೆ ಒಂದು ನಾಲ್ಕಾಲು ಬೀಳೋವರೆಗೂ ನಿನ್ ಕಲ್ದೀರ ಇದ್ಬಿಡು.
ಸರಿ ಬಿಡು, ಆಯ್ತು. ಸಿಂಚನ ಅಕ್ಕ, ಯಾಕಕ್ಕ ಏನಾಯ್ತು? ನಿನ್ನ ಫ್ರೆಂಡು ಶಾಂತಿನ ಮದುವೆ ಆಗ್ತಾ ಇರೋದು ಯಾರು ಅಂತ ಗೊತ್ತಮ್ಮ ನಿನಗೆ? ಇಲ್ಲ ಅಕ್ಕ, ಗೊತ್ತಿಲ್ಲ. ಯಾರಕ್ಕ? ನೇಹ ಅವ್ರ ಅಪ್ಪನಮ್ಮ. ಅಕ್ಕ, ಏನು ಹೇಳ್ತಾ ಇದ್ದೀರಾ ನೀವು? ಹ್ಞೂನಮ್ಮ, ಇನ್ಸ್ಪೆಕ್ಟರ್ ಸಿದ್ದೇಶ್ ಅಂತಂದ್ರೆ ಅವರೇ ನೇಹ ಅವರಪ್ಪ. ಅವತ್ತು ನಮ್ಮ ಮನೆಗೆ ಬಂದಿದ್ರಲ್ಲ ಅವರೇ. ನನ್ನ ಫ್ರೆಂಡು ನೇಹ ಅವರಪ್ಪನ ಮದುವೆ ಆಗ್ತಾ ಇದ್ದಾಳ, ಅದು ಎರಡನೇ ಮದುವೆ ಆಗ್ತಾ ಇದ್ದಾಳ ಅವಳು. ಹ್ಞೂನಮ್ಮ, ನೇಹ ಅವರಪ್ಪನೇ. ಹ್ಞೂ, ಈ ವಿಷಯ ಭೂಷಣ್ಗೆ ಗೊತ್ತಾಗೋದು ಬೇಡಮ್ಮ. ಸುಮ್ಮನೆ ಏನಾದರೂ ಬೇಜಾರು ಮಾಡ್ಕೊಂಡು ಅವ್ರ ಮೇಲೆ ಗಲಾಟೆ ಮಾಡಿಬಿಟ್ಟು ತೊಂದರೆ ಆಗುತ್ತೆ ಹುಡುಗಿಗೆ. ಎಲ್ಲೋ ಯಾರೋ ಚೆನ್ನಾಗಿರ್ಲಿ. ಅವರೇ ಮಗು ಬೇಡ ಅಂತ ಕಡಾಖಂಡಿತವಾಗಿ ಹೇಳ್ಬಿಟ್ಟು ಹೋದ್ಮೇಲೆ ನಾವು ಬಲವಂತವಾಗಿ ಮಗುನ ಅವ್ರಿಗೆ ಒಪ್ಸೋಕ್ಕಾಗುತ್ತಮ್ಮ? ಹಾಂ, ಒಪ್ಸೋಕ್ಕಾಗುತ್ತಾ? ಬೇಡ ಅಕ್ಕ, ನೇಹ ನನ್ನ ಹತ್ರನೇ ಇರಲಿ. ಬೇಡ ಬೇಡ, ಯಾರಿಗೂ ವಿಷಯ ಗೊತ್ತಾಗೋದೇ ಬೇಡ. ಹ್ಞೂ, ಆ ಮಗು ಹಣೆನಾಗ ಏನಾಯ್ತು ಅದೇ ಆಗಲಿ. ಬಮ್ಮ, ಒಂದು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಬರೋಣ. ಶಾಪಿಂಗ್ ಏನು ಬೇಡ ಅಕ್ಕ. ಹ್ಞೂ ಸರಿನಮ್ಮ, ನಾನು ಹೊರಡ್ತೀನಿ. ಹಾಂ, ಏನಾದರೂ ಬೇಕಂದ್ರೆ ಫೋನ್ ಮಾಡಿ ನನಗೆ. ಸರಿನಕ್ಕ, ಆಯಿತು.